ವಯಸ್ಸಿಗೂ ಮುಂಚೆನೇ ತುಂಬಾ ವೈಟ್ ಹೇರ್ಸ್ ಆಗೋದಕ್ಕೆ ಶುರುವಾಗಿದೆ. ಇದರಿಂದ ಮುಕ್ತಿ ಪಡಿಬೇಕು ಅಂದರೆ ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಬಳಸ್ತಾ ಬನ್ನಿ, 100% ಆಗಿ ವರ್ಕ್ ಆಗುತ್ತೆ. ವೈಟ್ ಹೇರ್ಸ್ ಆಗೋದನ್ನು ತಡೆಗಟ್ತಾ ಹೋಗುತ್ತೆ. ಕೂದಲು ಉದ್ದವಾಗಿ, ದಟ್ಟವಾಗಿ, ಕಪ್ಪಾಗಿ, ಸೊಂಪಾಗಿ, ಸಮೃದ್ಧಿಯಾಗಿ ಬೆಳೀತಾ ಹೋಗುತ್ತೆ. ವಿಪರೀತವಾಗಿ ಕೂದಲು ಉದುರ್ತಾ ಇದ್ದರೆ ಅದು ಕೂಡ 1 ಅಥವಾ 2 ವಾಶಲ್ಲೇ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ತುಂಬ ಸರಳವಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಮಾಡಿಕೊಳ್ಳುವಂಥ ಈ ಒಂದು ತುಂಬ ಎಫೆಕ್ಟಿವ್ ಆಗಿರುವಂಥ ರೆಮಿಡಿಯನ್ನು ನೀವು ಅಪ್ಲೈ ಮಾಡ್ತಾ ಬರೋದ್ರಿಂದ ಅದರಿಂದ ಸಿಗುವಂಥ ರಿಸಲ್ಟ್ ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಂಥ ಒಂದು ಒಳ್ಳೆ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಈ ಒಂದು ಆಯಿಲನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲೊಂದು ಕಬ್ಬಿಣದ ಬಾಣಲೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಂತರ ಅದರಲ್ಲಿ ನಾನು 1 ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆಗುವಷ್ಟರಲ್ಲಿ ನಾವು ಇದರೊಟ್ಟಿಗೆ ಒಂದು ಪೌಡರನ್ನು ಸೇರಿಸ್ಕೋಬೇಕು. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲೇದಾಗಿ ಕರಿಬೇವನ್ನು ತಗೋತಾ ಇದ್ದೀನಿ. ಈ ಒಂದು ಕರಿಬೇವಿನಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಅದರಲ್ಲೂ ಬೀಟಾ ಕ್ಯಾರೋಟಿನ್ ತುಂಬ ಹೇರಳವಾಗಿರುತ್ತೆ, ಪ್ರೋಟೀನ್ ಹೆಚ್ಚಾಗಿರುತ್ತೆ. ಇವೆಲ್ಲವೂ ಕೂಡ ನಮ್ಮ ಕೂದಲಿಗೆ ಒಂದು ಒಳ್ಳೆಯ ಕಪ್ಪು ಬಣ್ಣವನ್ನು ನೀಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತವೆ. ಅದು ಅಲ್ಲದೆ ಕೂದಲನ್ನು ಬುಡದಿಂದನೇ ಗಟ್ಟಿ ಮಾಡಿ ಕೂದಲು ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ ಬೆಳೆಯುವಂತೆ ಮಾಡ್ತಾ ಹೋಗುತ್ತವೆ. ನಾನಿಲ್ಲಿ ಒಂದು ಅರ್ಧ ಹಿಡಿಯಾಗೋಷ್ಟು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಅಥವಾ ಒಣಗಿರುವಂಥ ಕರಿಬೇವಿನ ಎಲೆ ಇದೆ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ತೊಗೋಬೋದು, ಅಥವಾ ಪೌಡರ್ ಇದೆ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ಬಳಸ್ಕೋಬೋದು. ಇದರೊಟ್ಟಿಗೆ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಸಹ ತೊಗೋತಾ ಇದ್ದೀನಿ. ಇನ್ನು ಈ ಒಂದು ಮೆಂತ್ಯನಲ್ಲಿ ತುಂಬ ಹೇರಳವಾಗಿ ಫಾಲಿಕ್ ಆಸಿಡ್ ಇರುತ್ತೆ, ವಿಟಮಿನ್ ಎ ಇರುತ್ತೆ, ಸಿ ಇರುತ್ತೆ, ಕೆ ಇರುತ್ತೆ. ಇವೆಲ್ಲವೂ ಕೂಡ ಆ ಕೂದಲನ್ನು ಬುಡದಿಂದನೇ ಗಟ್ಟಿ ಮಾಡ್ತಾ ಹೋಗುತ್ತವೆ, ಉದ್ದವಾಗಿ ದಟ್ಟವಾಗಿ ಬೆಳೀತಾ ಹೋಗುತ್ತೆ ಕೂದಲು. ಅದರ ಜೊತೆಗೇ ಉದುರೋದನ್ನು ಕಡಿಮೆ ಮಾಡುತ್ತೆ, ಡ್ಯಾಮೇಜ್ ಆಗೋದನ್ನು ಕೂಡ ತಡೆಗಟ್ಟೋದಕ್ಕೆ ಮೆಂತ್ಯ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ನಾನು ತೊಗೊಂಡಿರುವಂಥ ಕರಿಬೇವು ಮತ್ತು ಮೆಂತ್ಯೆಯನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೀರೇನು ಹಾಕಬಾರ್ದು, ಹಾಗೆಯೇ ಇದನ್ನು ತರಿ ತರಿಯಾಗಿ ತುಂಬ ನೈಸಾಗಿ ರುಬ್ಬಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ಈ ರೀತಿ ನಾವು ಪೌಡರ್ ರೀತಿ ಮಾಡ್ಕೋಬೇಕು. ಅಥವಾ ಒಂದು ಕುಟಾಣಿಲಿ ಹಾಕಿ ಹಾಗೆಯೇ ಕುಟ್ಟಿ ತೊಗೋತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಅಥವಾ ಒಂದೆರಡು ರೌಂಡ್ ಈ ರೀತಿ ಮಿಕ್ಸಿ ಮಾಡಿಕೊಂಡ್ರೆ ಇದು ಸಣ್ಣಗಾಗುತ್ತೆ. ಇದನ್ನು ನೀವು ಎಣ್ಣೆ ಮಾಡ್ಕೊಳ್ಳುವಂಥ ಸಮಯದಲ್ಲಿ ಕೂಡ ಬಳಸ್ಕೋಬೋದು. ಅಥವಾ ಇದನ್ನು ಮೊಸರು ಅಥವಾ ಅಲೋವೆರಾ ಹಾಕಿ ಒಂದೊಳ್ಳೆ ಹೇರ್ ಮಾಸ್ಕ್ ರೀತಿ ನೀವು ಬಳಸ್ಕೊಳ್ಳೋದ್ರಿಂದನೂ ಕೂಡ ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಜೊತೆಗೆ ವೈಟ್ ಹೇರ್ಸನ್ನು ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಮಿಶ್ರಣ. ನೋಡಿ, ನಾನು ಮೊದಲೇ ಎಣ್ಣೆನ ಕಾಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೆ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವು ಮಾಡ್ಕೊಂಡಿರುವಂಥ ಈ ಒಂದು ಮೆಂತೆ ಕರಿಬೇವಿನ ಮಿಶ್ರಣವನ್ನು ನಾನಿಲ್ಲಿ ಹಾಕುತ್ತಾ ಇದ್ದೀನಿ.
ನೋಡಿ, ಎಣ್ಣೆಯನ್ನು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಾಯಿಸ್ತಾ ಹೋಗಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ನಾವು ಕರಿಬೇವಿನ ಎಲೆ ಹಾಕಿದ ತಕ್ಷಣ ಈ ರೀತಿ ನೊರೆ ಬರಲು ಶುರುವಾಗುತ್ತೆ. ಈ ಒಂದು ಎಣ್ಣೆಯನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಒಂದು ಮಿಶ್ರಣವನ್ನು ನಾವು ಒಂದು 7ರಿಂದ 8 ನಿಮಿಷಗಳ ಕಾಲ ಇದೇ ರೀತಿಯಾಗಿ ಆದಷ್ಟು ಕಡಿಮೆ ಉರಿನಲ್ಲಿ ನಾವು ಕಾಯಿಸ್ತಾ ಹೋಗಬೇಕು. ನೋಡಿ, ಈ ರೀತಿ ಎಣ್ಣೆ ಕಾಯ್ತಾ ಕಾಯ್ತಾ ಆ ಒಂದು ಕರಿಬೇವು ಮೆಂತೆಯ ಒಂದು ಒಳ್ಳೆಯ ಅಂಶಗಳು ಎಣ್ಣೆಯಲ್ಲಿ ಬಿಡ್ತಾ ಹೋಗುತ್ತೆ. ಜೊತೆಗೆ ಆ ನೊರೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆದಷ್ಟು ಈ ರೀತಿ ಹರ್ಬಲ್ ಆಯಿಲ್ಗಳನ್ನು ನಾವು ಆದಷ್ಟು ಕಡಿಮೆ ಉರಿ ಇಟ್ಕೊಂಡೇ ಕಾಯಿಸ್ತಾ ಹೋಗಬೇಕು. ಆಗ ನಮಗೆ ಆ ಒಂದು ಎಣ್ಣೆಯಲ್ಲಿ ಸಿಗಬೇಕಾಗಿರುವಂಥ ಉತ್ತಮ ಗುಣಗಳು ಸಿಗ್ತಾ ಹೋಗುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ನೊರೆ ಎಲ್ಲ ಕಡಿಮೆ ಆಗಿದೆ. ಇನ್ನೇನು ನಾವು ಗ್ಯಾಸನ್ನು ಆಫ್ ಮಾಡ್ತೀವಿ ಅನ್ನುವಂಥ ಒಂದು 2 ನಿಮಿಷಗಳ ಮೊದಲು ಇದರೊಟ್ಟಿಗೆ ನಾನು 1 ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಲ್ಲಿಕಾಯಿ ಪೌಡರನ್ನು ಸೇರಿಸ್ಬಿಟ್ಟು 1 ಅಥವಾ 2 ನಿಮಿಷ ಅಷ್ಟೇ ಕಾಯಿಸ್ಕೊಂಡು ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡಿಬಿಡಬೇಕು. ಇನ್ನು ನಾವಿಲ್ಲಿ ನಲ್ಲಿಕಾಯಿ ಪೌಡರನ್ನು ತಗೋತಾ ಇದ್ದೀವಿ. ಇದರಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿರುತ್ತೆ. ಜೊತೆಗೇ ಒಂದು ಒಳ್ಳೆಯ ಆ್ಯಂಟಿ ಆಕ್ಸಿಡೆಂಟು ತುಂಬ ಇದರಲ್ಲಿ ಹೇರಳವಾಗಿ ಸಿಗ್ತಾ ಹೋಗುತ್ತೆ. ಇದು ಕೂದಲನ್ನು ಬುಡದಿಂದಲೇ ಕಪ್ಪಾಗಿಸ್ತಾ ಹೋಗುತ್ತೆ. ಅದು ಅಲ್ಲದೆ ಬೆಳವಣಿಗೆಯನ್ನು ಡಬಲ್ ಮಾಡ್ತಾ ಹೋಗುತ್ತೆ. ಉದುರ್ತಾ ಇದ್ದರೆ ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ನಲ್ಲಿಕಾಯಿ. ಅದು ಅಲ್ಲದೆ ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರತ್ತಲ್ಲ, ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬಾ ಒಳ್ಳೆಯದು ನಲ್ಲಿಕಾಯಿ ಪೌಡರ್ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಎಣ್ಣೆ ಈಗ ಕಂಪ್ಲೀಟಾಗಿ ಆಗಿದೆ. ಇದರ ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗಲು ಶುರುವಾಗಿದೆ. ಅಂದರೆ 1 ಅಥವಾ 2 ನಿಮಿಷ ಅಷ್ಟೇ ಈ ಒಂದು ಎಣ್ಣೆಯನ್ನು ಬಿಸಿ ಮಾಡಬೇಕು. ಯಾಕಂದರೆ ನಾವಿಲ್ಲಿ ಡ್ರೈ ಪೌಡರನ್ನು ಹಾಕಿರೋದ್ರಿಂದ ತುಂಬ ಬೇಗನೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ 1 ನಿಮಿಷ ಅಥವಾ 1-2 ನಿಮಿಷ ಅಷ್ಟೇ ಇದನ್ನು ಬಿಸಿ ಮಾಡಿಬಿಟ್ಟು ನಂತರ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ನೋಡಿ, ಇದು ಕಂಪ್ಲೀಟಾಗಿ ಆಗಿದೆ. ಈಗ ನಾನು ಗ್ಯಾಸನ್ನು ಇದನ್ನು ಆಫ್ ಮಾಡಿಕೊಂಡು ಈ ಒಂದು ಎಣ್ಣೆಯನ್ನು ಇದು ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾಗೋ ತನಕನೂ ಇದನ್ನು ಹೀಗೇ ಬಿಟ್ಟು ಅದಾದ ನಂತರ ನಾವು ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಈ ಒಂದು ಎಣ್ಣೆ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ಸಮಯದಲ್ಲಿ ನಾನು ಈ ಒಂದು ಎಣ್ಣೆಯನ್ನು ಶೋಧಿಸ್ಕೋತಾ ಇದ್ದೀನಿ. ಒಂದು 2-3 ಗಂಟೆ ಇದನ್ನು ಹಾಗೆ ಇಟ್ಬಿಟ್ಟು ನಂತರ ಕೂಡ ನೀವು ಶೋಧಿಸ್ಕೋಬೋದು, ಅಥವಾ ಇದನ್ನು ಇವತ್ತು ಮಾಡಿಬಿಟ್ಟು ಹಾಗೇ ಇಟ್ಟು ಮಾರನೇ ದಿನ ಕೂಡ ನೀವು ಶೋಧಿಸ್ಕೋಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಏನು ಪದಾರ್ಥಗಳನ್ನು ಬಳಸಿದ್ದೀವಲ್ಲ ಅದರ ಒಂದು ಉತ್ತಮ ಗುಣಗಳು ಎಣ್ಣೆಯಲ್ಲಿ ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಒಂದು 3-4 ಗಂಟೆ ಹಾಗೇ ಬಿಟ್ಟಿದ್ದೆ. ಅದಾದ ನಂತರ ಈ ಒಂದು ಎಣ್ಣೆಯನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಮೇಲ್ಗಡೆ ಆ ಒಂದು ತರಿ ತರಿ ಚರಟದ ಭಾಗ ಏನಿದೆ ಅದನ್ನು ನಾನಿಲ್ಲಿ ಸಪ್ರೇಟ್ ಮಾಡಿಬಿಟ್ಟು ಆ ಒಂದು ಪ್ಯೂರ್ ಆಗಿರುವಂಥ ಎಣ್ಣೆಯನ್ನು ನಾನಿಲ್ಲಿ ಒಂದು ಬೌಲಲ್ಲಿ ಶೋಧಿಸಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಮನೆಯಲ್ಲೇ ತುಂಬಾ ಪ್ಯೂರಾಗಿ ತುಂಬಾ ಒಂದು ಒಳ್ಳೆಯ ಅದ್ಭುತವಾಗಿರುವಂಥ ಹರ್ಬಲ್ ಆಯಿಲು ರೆಡಿಯಾಗಿದೆ.
ಈ ಒಂದು ಆಯಿಲನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬೋದು. ಖಂಡಿತವಾಗ್ಲೂ ಕೂದಲು ಬೆಳವಣಿಗೆ ಹೆಚ್ಚಾಗಿ ಆಗ್ತಾ ಇಲ್ಲ, ಉದುರಲಿಕ್ಕೆ ಶುರುವಾಗಿದೆ, ಅಥವಾ ತುಂಬ ಹೇರ್ ಡ್ಯಾಮೇಜ್ ಆಗ್ತಾ ಇದೆ, ಅಥವಾ ಒಂದು ಏಜಿಗೂ ಮುಂಚೆನೇ ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಆಯಿಲನ್ನು ಒಂದು ವಾರ ಅಥವಾ ಒಂದು 15 ದಿನಗಳವರೆಗೆ ನೀವು ರೆಗ್ಯುಲರಾಗಿ ಅಪ್ಲೈ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಒಂದು 10ರಿಂದ 15 ದಿನದ ಒಳಗೆ ನಿಮಗೆ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ಕಾಣಲಿಕ್ಕೆ ಶುರುವಾಗುತ್ತೆ. ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದು ಕಂಪ್ಲೀಟಾಗಿ ಕಪ್ಪಾಗಲು ಶುರುವಾಗುತ್ತೆ. ಇನ್ನು ಆಗುವಂತಹ ವೈಟ್ ಹೇರ್ಸನ್ನು ಕೂಡ ಇದು ತಡೆಗಟ್ಟೋದಕ್ಕೆ ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಇನ್ನೇನು ತಲೆ ಸ್ನಾನ ಮಾಡ್ತೀವಿ ಅನ್ನುವಂಥ ಒಂದು ಗಂಟೆ 2 ಗಂಟೆಗಳ ಮೊದಲು ಈ ಒಂದು ಆಯಿಲನ್ನು ಕೂದಲಿನ ಬುಡದಿಂದ ತುದಿಯವರೆಗೂ ನೀಟಾಗಿ ಅಪ್ಲೈ ಮಾಡಿಕೊಂಡು ಅದಾದ ನಂತರ ನೀಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ. ಅಥವಾ ಹಿಂದಿನ ದಿನ ರಾತ್ರಿನೇ ಹಚ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ಖಂಡಿತವಾಗ್ಲೂ ಒಂದು ವಾರ ಅಥವಾ ಒಂದು 15 ದಿನದಲ್ಲಿ ನಿಮಗೆ ಆ ಒಂದು ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಇನ್ನು ತುಂಬ ಹೆಚ್ಚಾಗಿ ಆಗಿರುವಂಥ ವೈಟ್ ಹೇರ್ಸು ಕೂಡ ಕಂಪ್ಲೀಟಾಗಿ ಕಪ್ಪಾಗಲು ಶುರುವಾಗುತ್ತೆ. ಖಂಡಿತವಾಗ್ಲೂ ಈ ಒಂದು ಆಯಿಲನ್ನು ರೆಗ್ಯುಲರ್ ಆಗಿ ಅಪ್ಲೈ ಮಾಡ್ತಾ ಬನ್ನಿ, ಆ ಒಂದು ವ್ಯತ್ಯಾಸ ಖಂಡಿತವಾಗ್ಲೂ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ತುಂಬ ಹೆಚ್ಚಾಗಿ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಬರೀ ಕೆಮಿಕಲ್ ಡೈಗಳನ್ನು ಹಚ್ಕೊಂಡು ಅದನ್ನು ಕವರ್ ಮಾಡ್ಕೊಳ್ಳೋದ್ರಿಂದ ಹೇರ್ ಡ್ಯಾಮೇಜ್ ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿ ಆಯಿಲ್ಗಳನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದನ್ನು ಕಂಪ್ಲೀಟಾಗಿ ತಡೆಗಟ್ಕೋಬೋದು. ಜೊತೆಗೆ ಇರುವಂಥದ್ದಕ್ಕೂ ಕೂಡ ಒಂದು ಒಳ್ಳೆಯ ಬಣ್ಣ ಕೂಡ ಬರ್ತಾ ಹೋಗುತ್ತೆ. ಇನ್ನು ಯಾವುದೇ ರೀತಿಯ ಹೇರ್ ಡ್ಯಾಮೇಜ್ ಕೂಡ ಆಗೋದಿಲ್ಲ. ಈ ಒಂದು ಎಣ್ಣೆಯನ್ನು ನೀವು ಹಚ್ಚುತ್ತಾ ಬರೋದ್ರಿಂದ ಕೂದಲು ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ, ಸೊಂಪಾಗಿ ಕೂದಲು ಬೆಳೀತಾ ಹೋಗುತ್ತೆ. ಇನ್ನು ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.